ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಏನಂದರೆ ಜನಪ್ರಿಯ ವ್ಯಕ್ತಿಗಳಿಗೆ ಸಂಬಂಧಪಟ್ಟಂತೆ ಅವರು ಏನನ್ನ ಸಾಧನೆ ಮಾಡಿದರು, ಹಾಗೆಯೇ ಅವರು ಮಾಡಿರುವಂಥ ಒಂದು ಜೀವನ ಸಾಧನೆ ಏನು, ಹಾಗೆಯೇ ಅವರು ಸಾಧನೆ ಮಾಡಿದಂಥ ವ್ಯಕ್ತಿಗಳು ಯಾರ್ಯಾರು ಅಂತ ನಾನು ತಿಳಿಸ್ಕೊಡ್ಲಿಕ್ಕೆ ಬಂದಿದ್ದೇನೆ ಇವತ್ತಿನ ದಿನ. ಇದರಲ್ಲಿ ಸ್ಪಷ್ಟವಾಗಿ ಹೊಸಬರು ಯಾರಾದರೂ ನನ್ನ ಒಂದು ಯೂಟ್ಯೂಬ್ ಚಾನಲನ್ನು ನೋಡ್ತಿದ್ರೆ ದಯವಿಟ್ಟು ನನಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಎಂದು ಎಲ್ಲರಲ್ಲಿ ಒಂದು ಮನವಿಯನ್ನು ಕೂಡ ಮಾಡ್ತೀನಿ. ಬನ್ನಿ ನಮ್ಮ ಇವತ್ತಿನ ಈ ಒಂದು ಮ್ಯಾಟರ್ನ ಸ್ಟಾರ್ಟ್ ಮಾಡೋಣ. ಮೊಟ್ಟ ಮೊದಲನೇದಾಗಿ ಸುಧಾ ಮೂರ್ತಿ ಅವರ ಬಗ್ಗೆ ಹೇಳ್ತೇನೆ ನೋಡಿ. ಅವರು ಒಬ್ಬ ಸಮಾಜ ಸೇವಕಿ ಹೇಳಬೇಕಂದ್ರೆ, ಆದರೆ ಅವರ ಒಂದು ಪರಿಚಯದ ಬಗ್ಗೆ ತಿಳಿಸಿಕೊಡ್ಬೇಕಾದ್ರೆ ನಾನು ಇನ್ಫೋಸಿಸ್ ಫೌಂಡೇಶನ್ನ ಒಂದು ಅಧ್ಯಕ್ಷರು ಕೂಡ ಹೌದವರು. ಆನಂತರ ಸರಳತೆ ಆಗಿರಬಹುದು, ಹಾಗೇನೆ ಅವರಲ್ಲಿನ ಒಂದು ದಾನಶೀಲತೆ ಆಗಿರಬಹುದು, ಅವುಗಳಿಗೂ ಕೂಡ ಒಂದು ಪ್ರಸಿದ್ಧರಾಗಿರ್ತಾರೆ ಅವರು. ಆದರೆ ಅವರ ಒಂದು ಬಾಲ್ಯದ ಬಗ್ಗೆ ನೋಡುವುದಾದರೆ, ಆ ಸುಧಾಮೂರ್ತಿ ಅವರು ಇಂಜಿನಿಯರಿಂಗನ್ನು ಓದಿದಾಗ ಅವರು ತಮ್ಮ ಒಂದು ಕಾಲೇಜಿನ ಮೊದಲ ಮಹಿಳಾ ವಿದ್ಯಾರ್ಥಿನಿ ಅವರು. ಆದರೆ ಅವರ ಒಂದು ಜನನ ಯಾವಾಗಾಯಿತು ಅಂದರೆ ಸಾವಿರದ ಒಂಬೈನೂರ ಐವತ್ತು ಆಗಸ್ಟ್ ಹತ್ತೊಂಬತ್ತರಂದು ನಮ್ಮ ಈ ಒಂದು ಕರ್ನಾಟಕದ ಹಾವೇರಿ ಜಿಲ್ಲೆಯ ಶಿಗ್ಗಾಂವಿನವರವರು. ಆದರೆ ಅವರ ಒಂದು ಸಾಧನೆಗಳ ಬಗ್ಗೆ ತಿಳಿಸುವುದಾದರೆ ಎರಡು ನೂರಕ್ಕಿಂತ ಹೆಚ್ಚಿನ ಒಂದು ಪುಸ್ತಕಗಳನ್ನು ಬರೆದಿರ್ತಕ್ಕಂಥ ಒಂದು ಕವಿತೆಯವರು. ಹಾಗೆಯೇ ಇನ್ಫೋಸಿಸ್ ಫೌಂಡೇಶನ್ ಮುಖಾಂತರ ಗ್ರಾಮೀಣ ಅಭಿವೃದ್ಧಿ ಆಗಿರಬಹುದು, ಹಾಗೆಯೇ ಆರೋಗ್ಯ ಶಿಕ್ಷಣದ ಒಂದು ಕ್ಷೇತ್ರದಲ್ಲಿ ಸಾವಿರಾರು ಯೋಜನೆಗಳು ಕೂಡ ಆಗಿರಬಹುದು. ಆದರೆ ಅವರ ಒಂದು ಸಮಾಜದ ಕೊಡುಗೆ ಬಗ್ಗೆ ನೋಡುವುದಾದರೆ ಅವರ ಅನಾಥಾಶ್ರಮಗಳಾಗಿರಬಹುದು, ಆನಂತರ ಶಾಲೆಗಳಾಗಿರಬಹುದು, ಆನಂತರ ಆಸ್ಪತ್ರೆಗಳ ನಿರ್ಮಾಣ ಮಾಡುವಂಥದ್ದಾಗಿರಬಹುದು, ಇವೆಲ್ಲವೂ ಕೂಡ ಮಾಡುವಂಥದ್ದು ಅವರ ಒಂದು ಸಮಾಜದ ಕೊಡುಗೆ ಆಗಿರುವಂಥದ್ದು. ಹಾಗೆಯೇ ಅವರಲ್ಲಿರುವಂಥ ಒಂದು ಜೀವನದ ಪಾಠ ಏನಂದರೆ ಸರಳತೆಯ ಬದುಕಾಗಿರಬಹುದು, ಆನಂತರ ಜ್ಞಾನವನ್ನು ಹಂಚಿಕೊಳ್ಳುವಂಥದ್ದು, ದಾನ ಮಾಡುವಂಥದ್ದನ್ನು ಕೂಡ ಅವರದ ಒಂದು ಮುಖ್ಯ ಗುರಿ. ಆನಂತರ ಎರಡನೇದಾಗಿ ನಾರಾಯಣ ಮೂರ್ತಿ ಅವರು ಕೂಡ ಒಬ್ಬ ಉದ್ಯಮಿ, ಆದರೆ ಅವರು ಒಬ್ಬರು ಇನ್ಫೋಸಿಸ್ನ ಸಂಸ್ಥಾಪಕರು ಹೌದು. ಹಾಗೆಯೇ ನೈತಿಕ ವ್ಯವಹಾರಗಳ ಒಂದು ಮಾದರಿಯೂ ಕೂಡ ಆಗಿರ್ತಾರೆ ಅವರು. ಹಾಗೆಯೇ ಅವರ ಒಂದು ಜನನ ಎಲ್ಲಿ ಅಂದರೆ ಸಾವಿರದ ಒಂಬೈನೂರ ನಲವತ್ತಾರು ಆಗಸ್ಟ್ ಇಪ್ಪತ್ತರಂದು ಕರ್ನಾಟಕ ರಾಜ್ಯದ ಶಿಡ್ಲಘಟ್ಟದಲ್ಲಿ ಜನನವಾಯಿತು ಅವರದು. ಹಾಗೆಯೇ ಅವರ ಒಂದು ಬಾಲ್ಯದ ಬಗ್ಗೆ ನೋಡುವುದಾದರೆ ಇಂಜಿನಿಯರಿಂಗನ್ನು ಪೂರೈಸಿಕೊಂಡು ಅನೇಕ ಕಂಪನಿಗಳಲ್ಲಿ ಕೆಲಸ ಮಾಡಿದಂಥವರು ಕೂಡ ಹೌದವರು. ಆದರೆ ಅವರ ಒಂದು ಸಾಧನೆ ನೋಡುವುದಾದರೆ ಅವರು ಇನ್ಫೋಸಿಸ್ ಎನ್ನುವಂಥದ್ದನ್ನು ನಮ್ಮ ಈ ಒಂದು ಭಾರತದಲ್ಲಿ ಅತಿ ದೊಡ್ಡ I T ಕಂಪನಿಗಳಲ್ಲಿ ಇದನ್ನು ಕೂಡ ಒಂದು ದೊಡ್ಡ ಕಂಪನಿಯಾಗಿ ಬೆಳೆಯಲಿಕ್ಕೆ ಅನುಕೂಲವನ್ನು ಕೂಡ ಮಾಡಿಕೊಟ್ರು. ಹಾಗೆಯೇ ಅವರ ಒಂದು ಸಮಾಜದ ಕೊಡುಗೆ ಏನಂದರೆ ಎಲ್ಲ ಜನರಿಗೂ ಕೂಡ ಒಂದು ಉದ್ಯೋಗ ಸೃಷ್ಟಿಯಾಗಬೇಕು, ಆನಂತರ ಶಿಕ್ಷಣ ಆಗಿರಬಹುದು, ಹಾಗೆಯೇ ತಂತ್ರಜ್ಞಾನಕ್ಕೆ ಒಂದು ದಾನವನ್ನು ಮಾಡುವಂಥದ್ದು ಅವರ ಒಂದು ಗುರಿ. ಆನಂತರ ಅವರ ಒಂದು ಜೀವನದ ಪಾಠ ನೋಡುವುದಾದರೆ ನೈತಿಕತೆ ಆಗಿರಬಹುದು, ಹಾಗೆಯೇ ಅವರ ಒಂದು ಶ್ರಮ ಯಶಸ್ಸಿನ ಒಂದು ಮೂಲವೂ ಕೂಡ ಇರುವಂಥದ್ದು. ಆನಂತರ ಮೂರನೇದಾಗಿ ವೀರೇಂದ್ರ ಹೆಗಡೆಯವರು ಬರ್ತಾರೆ. ಅವರು ಕೂಡ ಧರ್ಮಸ್ಥಳದ ಧರ್ಮಾಧಿಕಾರಿಯವರು. ಆದರೆ ಅವರ ಒಂದು ಪರಿಚಯದ ಬಗ್ಗೆ ತಿಳಿಸಿಕೊಡುವುದಾದರೆ ಶಿಕ್ಷಣ ಆಗಿರಬಹುದು, ಆನಂತರ ಆರೋಗ್ಯ ಆಗಿರಬಹುದು, ಗ್ರಾಮೀಣ ಅಭಿವೃದ್ಧಿಯು ಕೂಡ ಆಗಿರಬಹುದು, ಹಾಗೆಯೇ ಪರಿಸರ ಸಂರಕ್ಷಣೆಯಲ್ಲಿ ಅವರು ಒಬ್ಬ ಪ್ರಭಾವಿ ಕೂಡ ಹೌದು. ಆದರೆ ಅವರ ಒಂದು ಜನನದ ಬಗ್ಗೆ ನೋಡುವುದಾದರೆ ಸಾವಿರದ ಒಂಬೈನೂರ ನಲವತ್ತೆಂಟರ ನವೆಂಬರ್ ಇಪ್ಪತ್ತೈದರಂದು ಕರ್ನಾಟಕದ ಧರ್ಮಸ್ಥಳದಲ್ಲಿ ಜನನವಾಯಿತು. ಆದರೆ ಅವರ ಒಂದು ಬಾಲ್ಯದ ಬಗ್ಗೆ ತಿಳಿಸುವುದಾದರೆ ಅವರ ತಮ್ಮ ಒಂದು ಬಾಲ್ಯದಿಂದ ಧರ್ಮಸ್ಥಳದ ಧಾರ್ಮಿಕ ಹಾಗೂ ಸಾಮಾಜಿಕವಾದಂಥ ಚಟುವಟಿಕೆಗಳಲ್ಲಿ ತೊಡಗಿದಂಥವರು ಕೂಡ ಹೌದವರು. ಆದರೆ ಅವರಿಗೆ ಇರುವಂಥ ಸಾಧನೆಗಳು ಏನೇನಿದ್ವು ಅಂದರೆ, ಸುಮಾರು ಎಂಟುನೂರಕ್ಕಿಂತ ಹೆಚ್ಚಿನ ಒಂದು ಗ್ರಾಮೀಣ ಅಭಿವೃದ್ಧಿ ಮಾಡುವಂಥದ್ದು ಒಂದು ಹವ್ಯಾಸ ಕೂಡ ಇತ್ತು ಅವರಲ್ಲಿ. ಆನಂತರ ಉಚಿತವಾಗಿ ಒಂದು ಶಿಕ್ಷಣವನ್ನು ಕೊಡಿಸುವಂಥದ್ದು ಕೂಡ ಅವರಲ್ಲಿತ್ತು. ಹಾಗೆಯೇ ಉಚಿತವಾಗಿ ವೈದ್ಯಕೀಯ ಸೇವೆಯನ್ನು ಒದಗಿಸುವಂಥದ್ದು ಕೂಡ ಇತ್ತು ಅವರಲ್ಲಿ. ಇದೆಲ್ಲವನ್ನ ಮಾಡಿದಕ್ಕೂ ಕೂಡ ಅವರಿಗೆ ಏನು ಕೊಡುಗೆ ಸಿಕ್ಕಿತ್ತು ಅಂದರೆ, ಕಿಸಾನ್ ಶಿಕ್ಷಣ ಆಗಿರಬಹುದು, ಹಾಗೆಯೇ ವನ ಸಂರಕ್ಷಣೆ, ಆನಂತರ ಯುವಕರ ತರಬೇತಿ ಆಗಿರಬಹುದು, ಇದೆಲ್ಲವೂ ಕೂಡ ಅವರ ಒಂದು ಕೊಡುಗೆ. ಆದರೆ ಅವರ ಒಂದು ಜೀವನದ ಪಾಠ ಏನಂದರೆ, ಧರ್ಮ ಹಾಗೂ ಸೇವೆಯನ್ನು ಮಾಡುವಂಥದ್ದು ಭಾಗವಾಗಿರ್ತವೆ. ಆನಂತರ ನಾಲ್ಕನೇದಾಗಿ ಬರೋರು ರತನ್ ಟಾಟಾ. ಆದರೆ ಅವರ ಒಂದು ಪರಿಚಯ ಬಗ್ಗೆ ತಿಳಿಸುವುದಾದರೆ, ಅವರು ಕೂಡ ಒಬ್ಬ ಟಾಟಾ ಗ್ರೂಪ್ನ ಮಾಜಿ ಅಧ್ಯಕ್ಷರು ಕೂಡ ಹೌದು. ಆದರೆ ಅವರು ಒಬ್ಬ ದಾನಸೂರನು ಆಗಿದ್ರು. ಹಾಗೇನೆ ಅವರ ಒಂದು ಜೀವನ ಚರಿತ್ರೆ ಬಗ್ಗೆ ನೋಡುವುದಾದರೆ, ಸಾವಿರದ ಒಂಬೈನೂರ ಮೂವತ್ತೇಳರ ಡಿಸೆಂಬರ್ ಇಪ್ಪತ್ತೆಂಟರಂದು ಮುಂಬೈನಲ್ಲಿ ಜನನವಾಯಿತು. ಹಾಗೇನೆ ಅವರ ಒಂದು ಬಾಲ್ಯದ ಬಗ್ಗೆ ನೋಡುವುದಾದರೆ, ಆರ್ಕಿಟೆಕ್ಚರನ್ನು ಓದಿ ಟಾಟಾ ಗ್ರೂಪ್ನಲ್ಲಿ ಒಂದು ರೀತಿ ಕೆಲಸವನ್ನ ಕೂಡ ಆರಂಭ ಮಾಡಿದ್ರು ಅವರು. ಆದರೆ ಅವರ ಒಂದು ಸಾಧನೆ ಏನು ಅಂತ ನೋಡುವುದಾದರೆ, ನ್ಯಾನೋ ಕಾರ್ ಆಗಿರಬಹುದು, ಆನಂತರ ಟಾಟಾ ಮೋಟಾರ್ಸ್ ಆಗಿರಬಹುದು, ಹಾಗೇನೆ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್ನ ಒಂದು ಬೆಳವಣಿಗೆ ಕೂಡ ಆಗಿರಬಹುದು. ಇವೆಲ್ಲವೂ ಕೂಡ ಅವರ ಒಂದು ಸಾಧನೆ. ಆದರೆ ಅವರ ಒಂದು ಸಮಾಜಕ್ಕೆ ಯಾವ ಒಂದು ಕೊಡುಗೆ ಸಿಕ್ತು ಅಂತ ನೋಡುವುದಾದರೆ, ಶಿಕ್ಷಣ ಆಗಿರಬಹುದು, ಆನಂತರ ಆರೋಗ್ಯ ಆಗಿರಬಹುದು, ಗ್ರಾಮೀಣ ಅಭಿವೃದ್ಧಿ ಆಗಿರಬಹುದು, ಹಾಗೇನೆ ಕೋಟ್ಯಾಂತರ ರೂಪಾಯಿ ದಾನ ಮಾಡುವಂಥದ್ದು ಕೂಡ ಆಗಿರಬಹುದು. ಇದೆಲ್ಲವೂ ಕೂಡ ಅವರ ಒಂದು ಸಮಾಜದ ಕೊಡುಗೆ. ಆದರೆ ಅವರಿಗೆ ಇರುವಂಥ ಒಂದು ಜೀವನದ ಪಾಠದ ಬಗ್ಗೆ ಹೇಳ್ತೀವಿ ನೋಡಿ. ಅವರಿಗೆ ಏನಂದ್ರೆ, ವ್ಯವಹಾರದಲ್ಲಿ ಮನುಷ್ಯತ್ವವನ್ನು ಕಾಪಾಡುವಂಥದ್ದು ಅವರ ಒಂದು ಮುಖ್ಯ ಉದ್ದೇಶ. ಇದನ್ನೇ ಅವರದ ಒಂದು ಜೀವನದ ಮೊದಲನೇ ಪಾಠ ಹೇಳಬೇಕಂದ್ರೆ. ಆನಂತರ ಐದನೇದಾಗಿ ವಿ ಪಿ ಸಿಂಧು ಅಂತ ಹೇಳಿ ಬರ್ತಾರೆ. ಅವರು ಕೂಡ ಒಬ್ಬ ಬ್ಯಾಡ್ಮಿಂಟನ್ನ ಚಾಂಪಿಯನ್ ಹೌದು. ಆದರೆ ಅವರ ಒಂದು ಜನನದ ಬಗ್ಗೆ ನೋಡುವುದಾದರೆ, ಸಾವಿರದ ಒಂಬೈನೂರ ತೊಂಬತ್ತೈದರ ಜುಲೈ ಐದರಂದು ಹೈದರಾಬಾದ್ನಲ್ಲಿ ಜನನವಾಯಿತು. ಆದರೆ ಅವರ ಒಂದು ಬಾಲ್ಯದ ಬಗ್ಗೆ ನೋಡುವುದಾದರೆ, ಅವರ ತಮ್ಮ ಒಂದು ಬಾಲ್ಯದಿಂದ ಬ್ಯಾಡ್ಮಿಂಟನ್ ತರಬೇತಿ ಆಗಿರಬಹುದು, ಪುಲ್ಲೇಲ ಗೋಪಿಚಂದ್ ಅಕಾಡೆಮಿಯಲ್ಲಿ ಅಭ್ಯಾಸವನ್ನು ಕೂಡ ಪಡ್ಕೊಂಡ್ರು. ಆದರೆ ಅವರ ಒಂದು ಸಾಧನೆ ಏನಂದ್ರೆ, ಎರಡು ಸಾವಿರದ ಹದಿನಾರರ ರಿಯೋ ಒಲಿಂಪಿಕ್ಸ್ನಲ್ಲಿ ಒಂದು ಬೆಳ್ಳಿ ಪದಕವನ್ನು ಕೂಡ ಪಡ್ಕೊಂಡ್ರು ಅವರು. ಆನಂತರ ಎರಡು ಸಾವಿರದ ಇಪ್ಪತ್ತರ ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ಒಂದು ಕಂಚನ್ನು ಕೂಡ ಪಡ್ಕೊಂಡ್ರು. ಹಾಗೇನೆ ವಿಶ್ವ ಚಾಂಪಿಯನ್ಶಿಪ್ನ ಒಂದು ಚಿನ್ನವನ್ನು ಕೂಡ ಪಡ್ಕೊಂಡ್ರು. ಹಾಗೇನೆ ಅವರ ಒಂದು ಸಮಾಜಕ್ಕೆ ಯಾವ ಒಂದು ಕೊಡುಗೆ ಸಿಕ್ತು ಅಂತ ನೋಡುವುದಾದರೆ, ಅವರ ತಮ್ಮ ಒಂದು ಕೊಡುಗೆಗೆ ಪ್ರೇರೇಪಿಸುವಂಥದ್ದಾಗಿರಬಹುದು, ಹಾಗೇನೆ ಮಹಿಳಾ ಸಬಲೀಕರಣ ಆಗಿರಬಹುದು, ಇವೆಲ್ಲವೂ ಕೂಡ ಅವರ ಒಂದು ಸಮಾಜದ ಕೊಡುಗೆ. ಆದರೆ ಅವರ ಒಂದು ಜೀವನ ಪಾಠ ಏನಂದರೆ, ಶ್ರಮ ಆಗಿರಬಹುದು, ಆನಂತರ ಶಿಸ್ತು, ಹಾಗೇನೆ ನಿರಂತರವಾದಂಥ ಒಂದು ಅಭ್ಯಾಸ ಆಗಿರ್ಬೋದು, ಹಾಗೇನೆ ಯಶಸ್ವಿನ ಒಂದು ಗುಟ್ಟು, ಇದೆಲ್ಲವೂ ಕೂಡ ಅವರ ಒಂದು ಜೀವನದ ಪಾಠ. ನನ್ನ ಈ ಒಂದು ಮಾಹಿತಿ ಎಲ್ಲರಿಗೂ ಕೂಡ ಸರಿಯಾಗಿ ಒದಗಿತ್ತಂದರೆ ನನಗೊಂದು ಬೆಂಬಲವನ್ನು ಕೊಡಿ. ಏನೇ ಒಂದು ಡೌಟ್ ಇದ್ದರೂ ಕೇಳಬಹುದು. ಮುಂದಿನ ಒಂದು ಮಾಹಿತಿಯಲ್ಲಿ ಮತ್ತೆ ಸಿಗ್ತೀವಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.